ನಗರದ ಹೃದಯ ಭಾಗದಲ್ಲಿರುವ ಸಂತೆ ಮಾರುಕಟ್ಟೆಯ ಪ್ರಮುಖ ದ್ವಾರಗಳಿಂದ ವಾಹನಗಳು ಮಾರುಕಟ್ಟೆಯೊಳಗೆ ಪ್ರವೇಶಿಸದಂತೆ ಕಂಬಗಳನ್ನು ಹಾಕಿ ನಿರ್ಬಂಧ ವಿಧಿಸಿರುವುದನ್ನು ಖಂಡಿಸಿ ಕಾಮಗಾರಿಯನ್ನ ತಡೆದು ತಮಿಳು ಕಾಲೋನಿ ಹಾಗೂ ಸಂತೆ ಮಾರುಕಟ್ಟೆ ಸುತ್ತಮುತ್ತಲಿನ ನಿವಾಸಿಗಳು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಸಂತೆ ಮೈದಾನದಿಂದ ತಮಿಳು ಕಾಲೋನಿ ಸಂಪರ್ಕಿಸುವ ಎರಡು ದೊಡ್ಡ ರಸ್ತೆ ಹಾಗೂ ಎರಡು ಸಣ್ಣ ರಸ್ತೆಗಳಿಗೆ ನಗರಸಭೆ ವತಿಯಿಂದ ವಾಹನಗಳು ಪ್ರವೇಶಿಸದಂತೆ ಕಂಬಗಳನ್ನು ಅಳವಡಿಸುತ್ತಿದ್ದು, ಕೂಡಲೇ ಆ ಕಂಬಗಳನ್ನು ತೆರವು ಮಾಡುವಂತೆ ಸ್ಥಳೀಯರು ಆಗ್ರಹಿಸಿದರು.
ಇಷ್ಟು ಜನ ಸೇರಿದೀವಲ್ಲ ಇಲ್ಲಿ ಕರ್ಸಿ ಇಲ್ಲಿಗೆ. ಅಲ್ಲ, ಪಬ್ಲಿಕ್ ಇಂದ ಜಾಸ್ತಿ ಆಗ್ಬಿಟ್ರ ಅವರು. ನೀವು ಇಲ್ಲಿ ಕರ್ಸಿ, ಅಲ್ಲ, ನೀವು ಇಲ್ಲಿ ಕರ್ಸಿ ಪಬ್ಲಿಕ್ಕಿಗೆ. ನೀವು ಅವ್ರು ಬಂದು ಪರಿಶೀಲನೆ ಮಾಡಿ, ಇಲ್ಲಿ ಎಲ್ಲಿ ಪಬ್ಲಿಕ್ ಜಾಮ್ ಆಗ್ತಿದೆ, ಎಲ್ಲಿ ಟ್ರಾಫಿಕ್ ಫುಲ್ ಆಗ್ತಿದೆ ಅವ್ರು ನೋಡ್ಕೊಳ್ಳಿ. ಸುಮ್ಮನೆ ಬಂದು ಕೂತ್ ತಕ್ಷಣ ನೀವು ಏನಾದ್ರೂ ಮಾಡಿ, ನೀವು ಕೂತ್ ತಕ್ಷಣ ಸುಮ್ಮನೆ ಹೆಂಗ್ ಬೇಕಾದ್ರೆ ಹಂಗ್ ಮಾಡೋದಲ್ಲ. ಬಂದು ನೋಡ್ಲಿ, ಇಲ್ಲಿ ಎಲ್ಲಿ ಟ್ರಾಫಿಕ್ ಜಾಮ್ ಆಗ್ತಿದೆ, ಎಲ್ಲಿ ತೊಂದರೆ ಆಗ್ತಿದೆ ಅಂತ ನೋಡ್ಕೊಳ್ಳಿ ಅಲ್ವಾ?
ಅಲ್ಲ, ಮನುಷ್ಯ 5,000 ಮನೆ ಇದಾವೆ, ನೀವು ಬಂದ್ಬಿಟ್ಟು ಕೇಳ್ತಾ ಇಲ್ಲ ಅಂದ್ರೆ 5,000 ಮನೆಗಳಿದಾವೆ ಅಲ್ಲಿ ಕೆಳಗೆ.
ಅಲ್ಲ, ಅದು ಯಾರಾದ್ರೂ ಇಲ್ಲಿ ಸರ್ ಹೇಳಿ, ಡೆವಲಪ್ಮೆಂಟ್ ಮಾಡೋದು ಅಲ್ಲಿದೆ, ಅಲ್ಲಿ ಮಾಡಿ, ಅಲ್ಲಿ ಮಾಡಕ್ ಹೇಳಿ.
ಜನಗಳು ಒಂದ್ ಹೆಣ ತಗೊಂಡ್ ಹೋಗ್ಬೇಕಾದ್ರೂ ಇಲ್ಲಿಂದಾನೆ ತಗೊಂಡ್ ಹೋಗ್ಬೇಕು.
ನೀವು ಇಲ್ಲಿಂದ ಅಲ್ಲಿಂದ.
ಬಳಿಕ ಮಾತನಾಡಿದ ಸ್ಥಳೀಯರು, ತಮಿಳು ಕಾಲೋನಿಗೆ ಸಂಪರ್ಕಿಸಲು ಈ ರಸ್ತೆಯು ಬಹುದೊಡ್ಡ ಕೊಂಡಿಯಾಗಿದ್ದು, ಇಲ್ಲಿ ಶಾಲಾ ವಾಹನ ಸೇರಿದಂತೆ ತುರ್ತು ಚಿಕಿತ್ಸೆಗೆ ಆಂಬ್ಯುಲೆನ್ಸ್ ವಾಹನಗಳು ಈ ಮಾರ್ಗದ ಮೂಲಕ ಈವರೆಗೂ ಸಂಚರಿಸುತ್ತಿದ್ದವು. ಆದರೆ ಈ ಕಂಬಗಳನ್ನು ಅಳವಡಿಸುವುದರಿಂದ ವಾಹನ ಪ್ರವೇಶಕ್ಕೆ ನಿರ್ಬಂಧ ಏರಿದಂತಾಗಿದೆ. ಈ ಕಾರಣದಿಂದ ಇಲ್ಲಿನ ಸ್ಥಳೀಯರಿಗೆ ಇದು ಬಹುದೊಡ್ಡ ತಲೆನೋವಾಗಿ ಪರಿಣಮಿಸಲಿದ್ದು, ಕೂಡಲೇ ನಗರಸಭೆಯ ಈ ನಿರ್ಧಾರವನ್ನ ಹಿಂಪಡೆದು ಇಲ್ಲಿನ ಸ್ಥಳೀಯರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಮನವಿ ಮಾಡಿದರು.
ಇದು ಬೆಳಗ್ಗಿಂದ ತುಂಬಾ ಒಂದು ನಮ್ಮ ಈ 22 ನಂಬರ್ ವಾರ್ಡಲ್ಲಿ ತುಂಬಾ ದಬ್ಬಾಳಿಕೆ ನಡೀತಾ ಇದೆ. ಅಂದ್ರೆ ಏನ್ ಗೊತ್ತಾ, ಇದು ಇರೋದು ಇದು ಒಂದೇ ರೋಡು. ಏನ್ ಗೊತ್ತಾ, ಒಂದು ಹೆಣ ತಗೊಂಡೋಗೋದಿರ್ಲಿ, ಎಲ್ಲ ಪ್ರತಿಯೊಂದಿಗೆ ಇದೇ ರೋಡಲ್ಲಿ ಹೋಗ್ಬೇಕು. ಈಗ ಏನಾಗಿದೆ ಅಂದ್ರೆ, ನಾವು ನಗರಸಭೆಗೆ ಹೋಗಿದ್ರು, ಅವ್ರು ಬೆಳಗ್ಗೆ ಬಂದಿದ್ರು, ನಾವು ಇಲ್ಲಿ ಇದು ರೋಡ್ ಬ್ಲಾಕ್ ಮಾಡ್ತೀವಿ ಅಂತ. ಅವರು ಬುಧವಾರ ಒಂದೇ ದಿವಸ ಅಲ್ಲಿ ವ್ಯಾಪಾರ ಮಾಡೋರು. ಇಡೀ 6-7 ದಿನ ನಮ್ಮ ಈ ವಾರ್ಡವರು ಇಲ್ಲಿಂದ ಓಡಾಡಬೇಕು, ಸ್ಕೂಲ್ ಮಕ್ಕಳು ಓಡಾಡಬೇಕು, ಆಮೇಲೆ ಸ್ಕೂಲ್ ವ್ಯಾನ್ಗಳು ಎಲ್ಲ ಬರುತ್ತೆ, ಇಲ್ಲಿಂದಾನೇ ಓಡಾಡಬೇಕು. ಈಗ ನಾವು ಹೇಳ್ ಬಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಗರಸಭೆ ಅಧ್ಯಕ್ಷರ ಹತ್ರ ಹೋಗ್ಬಿಟ್ಟು ಮನವಿ ಎಲ್ಲ ಕೊಟ್ಟು ಬಂದು ಇದೆಲ್ಲ ತೊಗೊಂಡ್ ಬಂದಿದ್ವಿ. ಈಗ ಮತ್ತೆ ತೊಗೊಂಡ್ಬಂದ್ಬಿಟ್ಟು ಇವ್ರು ದಬ್ಬಾಳಿಕೆ ತೊಗೊಂಡ್ಬಿಟ್ಟು ನಾವು ಹೊಡಿತೀನಿ, ಇಲ್ಲಿ ನಾವು ರೋಡ್ ಬ್ಲಾಕೇ ಮಾಡ್ತೀವಿ ಅಂತ ಇದು JCB ತೊಗೊಂಡ್ ಬಂದ್ಬಿಟ್ಟು ಇಲ್ಲಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಇರೋರು ಮನುಷ್ಯರು.
ನೋಡಿ, ಬೆಳಗಿಂದ ನಾವು ಪಬ್ಲಿಕ್ ಎಲ್ಲ ಸೇರಿ ಇದು ಏನು ಕೆಲಸಗಳು ನಡೀತಿದೆ, ಕಂಬಗಳು ಹಾಕೋದು ಮಾತು ನಡೀತಾ ಇದೆ, ಅದ್ರ ಬಗ್ಗೆ ನಾವು ಜನ ಎಲ್ಲ ಸೇರಿ ಅಬ್ಜೆಕ್ಷನ್ ಮಾಡ್ತಾ ಇದೀವಿ. ಆದರೆ ಇಲ್ಲಿ ಸ್ಪಾಟಿಗೆ ಅಧ್ಯಕ್ಷರು ಬರಲ್ಲ, ನಮ್ಮ ಕಮಿಷನರು ಬರಲ್ಲ, ನಮ್ಮ ಮಾತೇ ಯಾರು ಕೇಳಲ್ಲ. ಅಂದರೆ ನಮ್ಮ ಪಬ್ಲಿಕ್ಕಿಗೆ ಏನು ಸವಲತ್ತು ಬೇಕು ಅದು ಕೊಡಲ್ಲ ಅಂದರೆ ನಾವು ಯಾವ ಥರ ಜೀವನ ಮಾಡಬೇಕು? ಅದೇ ನೀವು ಡೆವಲಪ್ಮೆಂಟ್ ಮಾಡಬೇಕಂದ್ರೆ ಇಲ್ಲಿ ಈ ಜಾಗದಲ್ಲಿ ಅಲ್ಲ ಡೆವಲಪ್ಮೆಂಟ್ ಮಾಡೋದು, ಇದಕ್ಕಿಂತ ಸ್ವಲ್ಪ ಕೆಳಗೆ ಸ್ವಲ್ಪ ಒಂದು 50 ಮೀಟರ್ ಕೆಳಗೆ ಹೋದ್ರೆ ನಿಮಗೆ ಏರಿಯಾ ಇದೆ, ಸಂತೆ ಮೈದಾನ ಏರಿಯಾ ಇದೆ. ಅಲ್ಲಿ ಹೋಗಿ ನೋಡಿ ಜನ ಯಾವ ತರ ಜೀವನ ನಡೆಸ್ತಿದ್ದಾರೆ ಅಂತ. ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ಅಲ್ಲಿ ಹೋಗಿ ಡೆವಲಪ್ಮೆಂಟ್ ಮಾಡಲಿ. ತುಂಬಾ ಕೆಲಸಗಳು ಇದೆ. ಒಂದು ಡ್ರೈನೇಜ್ ಯಾವ ಥರ ಇದೆ, ನಮ್ಮ ರೋಡ್ಗಳು ಯಾವ ಥರ ಇದೆ, ಯಾವ ಥರ ಸ್ಕೂಲ್ ಮಕ್ಕಳು ಬರ್ತಾ ಇದ್ದಾರೆ. ಸ್ವಲ್ಪ ಮಳೆ ಬಂದ್ರೆ ಅವ್ರ ಸ್ಕೂಲ್ ಹೋಗೋ ತನಕ ಮಕ್ಕಳಿದ್ದು ಸ್ಕೂಲ್ ಮಕ್ಕಳಿಂದು ಯೂನಿಫಾರ್ಮ್ ಗಲೀಜಾಗಿರುತ್ತೆ. ಆ ಥರ ಎಲ್ಲ ಬಂದು ಅವ್ರು ಡೆವಲಪ್ಮೆಂಟ್ ಮಾಡಬೇಕು. ಇಲ್ಲಿ ಸುಮ್ಮನೆ ಇಲ್ಲಿ ಬಂದು ನಮಗೆ ಜನರಿಗೆ ತೊಂದರೆ ಕೊಡ್ತಾ ಇದ್ದಾರೆ.
ವಾರಕ್ಕೆ ಬರೀ ಒಂದ್ ಟೈಮು ಸಂತೆ ಆಗತ್ತೆ. ನೀವು ಇಡೀ ವರ್ಷ ನೀವು ಬಂದ್ ಮಾಡ್ತೀರಂದ್ರೆ ಇದೇನು ಅರ್ಥ ಆಗ್ತಾ ಇಲ್ಲ ಸರ್. ಇದೇನಿದ್ರು ಅಧಿಕಾರದಲ್ಲಿ ದಬ್ಬಾಳಿಕೆ ನಡೀತಿದೆ. ಬೆಳಗಿಂದ ನಾವು ಇಷ್ಟು ಪಬ್ಲಿಕ್ ಸೇರಿ ಇಲ್ಲಿ ನಾವು ಬೇಡ, ಇಲ್ಲಿಗೆ ನಮಗೆ ನಷ್ಟ ಆಗತ್ತೆ ಇದರಿಂದ ಅಂತ ಹೇಳಿದ್ರು ನಮ್ಮ ಮೇಲೆ ದಬ್ಬಾಳಿಕೆ ಹಾಕಿ JCB ತಂದು ನಿಲ್ಸಿದ್ದಾರೆ. ಅದಕ್ಕೆ ನಾವು ದಯವಿಟ್ಟು ನಿಮ್ಮ ಹತ್ರ ಏನು ಮನವಿ ಮಾಡ್ತೀವಿ ಅಂದ್ರೆ ದಯವಿಟ್ಟು ಇದು ಕ್ಲಿಯರ್ ಮಾಡ್ಕೊಳ್ಬೇಕಂತ ನಿಮ್ಮ ಹತ್ರ ಈ ಸಂದರ್ಭದಲ್ಲಿ ಹೇಳಿ ಮಾತಾಡ್ತೀವಿ.
ನಗರದಲ್ಲಿ ನಗರಸಭಾ ಅಧ್ಯಕ್ಷರಾದ ಶೀಲಾ ದಿನೇಶ್ ರವರಿಗೆ ಈ ಬಗ್ಗೆ ಮನವಿ ಮಾಡಿದ ಇಲ್ಲಿನ ಸ್ಥಳೀಯರು ಇದಕ್ಕೆ ಪ್ರತಿಕ್ರಿಯಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದೆಂದು ಭರವಸೆ ನೀಡಿದರು. ನಗರಸಭೆ ಸದಸ್ಯರಾದ ಎಸಿ ಕುಮಾರ್ಗೌಡ ಅವರು ಸಂತೆ ಮೈದಾನಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಮಾತನಾಡಿದ ಅವರು, ವಾರದ ಸಂತೆಯ ದಿನ ಗ್ರಾಹಕರಿಗೆ ಹಾಗೂ ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸಂತೆ ಒಳಗೆ ಸಂಪರ್ಕಿಸುವ ಎರಡು ರಸ್ತೆಯನ್ನ ಬ್ಯಾರಿಕೇಡ್ ಮೂಲಕ ಬಂದ್ ಮಾಡಿದ್ದು ಸಾರ್ವಜನಿಕರು ಸಹಕರಿಸಬೇಕು ಎಂದರು.
ಚಿಕ್ಕಮಗಳೂರು ನಗರಸಭೆ ವತಿಯಿಂದ ಏನಿವತ್ತು ಸಂತೆ ಮೈದಾನದಲ್ಲಿ ಸಂತೆ ಮೈದಾನಕ್ಕೆ ಹೋಗ್ತಕ್ಕಂಥ ರಸ್ತೆಗಳೇನಿದೆ, ಆ ರಸ್ತೆಗಳಿಗೆ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅನ್ನೋ ದೃಷ್ಟಿಯಿಂದ ಸಾರ್ವಜನಿಕರು ಏನು ಪ್ರತಿ ಬುಧವಾರ ಸಂತೆಗೆ ಬರ್ತಾರೆ, ಸಂತೆಗೆ ಬರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರಿಗೆ ಮತ್ತು ನಮ್ಮ ಗ್ರಾಹಕರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಸಂತೆ ಒಳಗಡೆ ಯಾವುದೇ ಥರದ ವೆಹಿಕಲ್ಗಳು, ಆಟೋಗಳು, ಟೂ ವೀಲರ್ಗಳು ಮತ್ತು ಫೋರ್ ವೀಲರ್ಗಳು ಸಂತೆ ದಿನ ಒಳಗಡೆ ಬಂದು ಪಾರ್ಕಿಂಗ್ ಮಾಡಿ ಅಲ್ಲಿ ಸಂತೆ ವ್ಯಾಪಾರಸ್ಥರಿಗೆ ಮತ್ತು ಗ್ರಾಹಕರಿಗೆ ತೊಂದರೆ ಆಗ್ತಾರೆ ಹಿನ್ನೆಲೆಯಲ್ಲಿ, ಜೊತೆಗೆ ಅಲ್ಲಿ ಶುಚಿತ್ವವನ್ನು ಕಾಪಾಡಬೇಕು ಅನ್ನೋ ದೃಷ್ಟಿಕೋನದಲ್ಲಿ ನಮ್ಮ ನಗರಸಭೆ ವತಿಯಿಂದ ಇವತ್ತು ಸಂತೆಗೆ ಹೋಗ್ತಕ್ಕಂಥ ಎರಡು ರಸ್ತೆಗಳು, ಅಲ್ಲಿ 5 ರಸ್ತೆಗಳಿದೆ, 2 ರಸ್ತೆಗಳಿಗೆ ನಾವು ವಿಕೆಟ್ಸನ್ನು ಅಳವಡಿಸಿ, ಬ್ಯಾರಿಕೇಡ್ ಥರದ ವಿಕೆಟ್ಸನ್ನು ಅಳವಡಿಸಿ ಸಂತೆ ಒಳಗಡೆ ಯಾವುದೇ ವಾಹನಗಳು ಚಲಿಸದಂತೆ, ವಾಹನಗಳು ಬರಲಿಕ್ಕೆ ಬೇರೆ ದಾರಿಯನ್ನೇ ಅವಕಾಶ ಮಾಡಿಕೊಟ್ಟು 3 ರಸ್ತೆಯನ್ನು ಬಿಟ್ಟು 2 ರಸ್ತೆಗೆ ನಾವು ಏನು ವಿಕೆಟ್ಸ್ಗಳನ್ನು ಹಾಕಿ ಅಲ್ಲಿ ವೆಹಿಕಲ್ಗಳು ಬರ್ದಂಗೆ ಕೇವಲ ಪಾದಚಾರಿಗಳು, ಗ್ರಾಹಕರು ಮತ್ತು ಸಂತೆಗೆ ಬರ್ತಕ್ಕಂಥ ವ್ಯಾಪಾರಿಗಳು ಬರೋ ದೃಷ್ಟಿಯಲ್ಲಿ ನಾವಿವತ್ತು ವ್ಯವಸ್ಥೆ ಕಲ್ಪಿಸಲಿಕ್ಕೆ ನಗರಸಭೆ ವತಿಯಿಂದ ನಾವು ಒಂದು ಕ್ರಮ ಕೈಗೊಂಡಿದ್ವಿ. ಆ ಕ್ರಮಕ್ಕೆ ಕೆಲವರು ಅದನ್ನು ವಿರೋಧ ವ್ಯಕ್ತಪಡಿಸಿದ್ದಾರೆ. ಇದು ಯಾರ ಕುಮ್ಮಕ್ಕು ಅಂತಕ್ಕಂಥದ್ದು ನಮಗೆ ಅರ್ಥ ಆಗ್ತಾ ಇಲ್ಲ. ನಾವು ನಮ್ಮ ನಗರಸಭೆಯಲ್ಲಿ ನಾವೀಗ ಹೊಸದಾಗಿ ನಮ್ಮ ಅಧ್ಯಕ್ಷರು ಆಯ್ಕೆ ಆದ ನಂತರದಲ್ಲಿ ಕಳೆದ ವಾರವಷ್ಟೇ ನಾವು ನಮ್ಮ MLC ಭೋಜೇಗೌಡರು ಒಡಗೂಡಿ ಎಲ್ಲರೂ ಕೂಡ ಸಂತೆಗೆ ಹೋಗಿ ಸಂತೆಯಲ್ಲಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಪರಿಶೀಲಿಸಿ ನಾವಿವತ್ತು ಇಡೀ ವಾರ ಆ ಸಂತೆಯ ಸ್ವಚ್ಛತೆಯಲ್ಲಿ ಕೈಗೊಂಡಿದ್ದೀವಿ. ಸಂತೆಯಲ್ಲಿ ಏನು ಸಂತೆ ವ್ಯಾಪಾರಿಗಳು ಕಟ್ಟೆ ವ್ಯಾಪಾರ ಮಾಡ್ತಾರೆ, ಕಟ್ಟೆ ಮೇಲೆ ಕೂತ್ಕೊಂಡು ಆ ಕಟ್ಟೆಯನ್ನು ಕೂಡ ದುರಸ್ತಿ ಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಲ್ಲಿರ್ತಕ್ಕಂಥ ಎಲ್ಲ ತ್ಯಾಜ್ಯಗಳನ್ನು ಹೊರಗಡೆ ತೆಗೆದಿದ್ದೀವಿ. ಹಾಗಾಗಿ ಈಗ ಈ ಸಂತೆ ಒಳಗಡೆ ಪ್ರತಿನಿತ್ಯ ಸಂತೆ ಮುಗಿದ ನಂತರ ಪ್ರತಿನಿತ್ಯ ಅಲ್ಲೇನು ಅವ್ಯವಹಾರಗಳು ನಡೀತಾ ಇದೆ ಅಂತೇಳಿ ಕೇಳಿ ಬಂದಿತ್ತು ನಮಗೆ. ಪ್ರತಿನಿತ್ಯ ಅಲ್ಲಿ ಇಸ್ಪೀಟ್ ಆಡ್ತಾರೆ, ಅಲ್ಲಿ ಜೂಜಾಡ್ತಾರೆ, ಗೋಲಿ ಆಡ್ತಾರೆ, ಸಂಜೆ ಆದರೆ ಗಾಂಜಾ ಹೊಡಿತಾರೆ, ಕೆಲವು ಮದ್ಯಪಾನ ಮಾಡ್ತಕ್ಕಂಥವ್ರು ಕೂತು ಅಲ್ಲಿ ಮದ್ಯಪಾನ ಮಾಡ್ತಾರೆ, ಅನೈತಿಕ ಚಟುವಟಿಕೆಗಳ ಕೇಂದ್ರ ಆಗಿದೆ ಅಂತಕ್ಕಂಥದ್ದು ನಮಗೆ ಮಾಹಿತಿ ಬಂದಿದೆ. ಹಾಗಾಗಿ ನಾವು ತಕ್ಷಣ ಅದಕ್ಕೆ ಕ್ರಮ ಕೈಗೊಳ್ಳಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಈ ಪೂರ್ತಿ ಒಂದು ವಾರ ಆ ಸ್ವಚ್ಛತೆಯಲ್ಲಿ ಬಿಟ್ಟು ಅಲ್ಲಿರ್ತಕ್ಕಂಥ ಎಲ್ಲ ಏನೆಲ್ಲ ಹಾನಿಗಳಾಗಿತ್ತು ಕಟ್ಟೆಗೆ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ನಾವು ಯಾವುದೇ ಕಾರಣಕ್ಕೂ ಕೂಡ ಸ್ವಚ್ಛತೆಗೆ ಆದ್ಯತೆ ಕೊಡೋದು ಬಿಟ್ಟರೆ ಬೇರೆ ಇಲ್ಲ. ಸಾರ್ವಜನಿಕರ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಲ್ಲಿ ನಾವೆಲ್ಲ ರೀತಿಯ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ಅದಕ್ಕೋಸ್ಕರ ಇವತ್ತು ಯಾರೋ ಕೆಲವೊಬ್ಬರು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆ ಮನವರಿಕೆ ಮಾಡಿಕೊಟ್ಟು ನಾಳೆ ದಿನದಲ್ಲಿ ಆ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸನ ನಾವು ಮಾಡ್ತೀವಿ. ಇದರಿಂದ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಅವರು ವಾಹನಗಳು ಓಡಾಡಲಿಕ್ಕೆ, ಸರಕುಗಳನ್ನ ಸಾಗಿಸ್ಲಿಕ್ಕೆ, ಬೇರೆ ಮತ್ತು ಶಾಲಾ ಮಕ್ಕಳು ಶಾಲೆಗೆ ಹೋಗಲಿಕ್ಕೆ, ಅವರ ಸ್ವಂತ ವಾಹನಗಳು ಬರಲಿಕ್ಕೆ ಅಥವಾ ಆಂಬ್ಯುಲೆನ್ಸ್ಗಳು ಇನ್ನೊಂದು ಬರಲಿಕ್ಕೆ ಬೇರೆ 3 ರಸ್ತೆಗಳನ್ನು ಈಗಾಗಲೇ ನಾವು ಬಿಟ್ಕೊಟ್ಟಿದ್ದೀವಿ. ಹಾಗಾಗಿ ಸಾರ್ವಜನಿಕರು ಮತ್ತು ಅಲ್ಲೇ ಸ್ಥಳೀಯರು ಇದಕ್ಕೆ ಅವಕಾಶ ಮಾಡಿಕೊಡ್ಬೇಕು.